ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಒಂದು ಕಂಪನಿಗೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂತು. ಆ ನ್ಯೂಸ್ ಬಂದ್ಮೇಲೆ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಬಂತು. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆ ಕಂಪನಿ ಯಾವುದು, ಬ್ರೇಕಿಂಗ್ ನ್ಯೂಸ್ ಏನು, ಎಷ್ಟು ಮಟ್ಟಿಗೆ ಈ ನ್ಯೂಸ್ ಈ ಕಂಪನಿಗೆ ಪಾಸಿಟಿವ್ ಸುದ್ದಿ, ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನನ್ನ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಕಂಪನಿ ಯಾವುದು ಅಂತ ನಾವು ನೋಡಿದರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್. ಇವತ್ತು ನೋಡಬಹುದು, ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇತ್ತು. ಮಧ್ಯದಲ್ಲಿ ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಸ್ಪೈಕ್ ಬಂದು overall three point four six percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒಂದು ಪಾಯಿಂಟ್ ಎಂಟು ಆರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company, N B F C segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗಾದ್ರೆ ಈ ಕಂಪನಿಗೆ ಬಂದಂತಹ ಸುದ್ದಿ ಏನು, ಈ ರೀತಿ ಪಾಸಿಟಿವ್ ರಿಯಾಕ್ಷನ್ ಬರ್ಲಿಕ್ಕೆ ಕಾರಣ ಏನು ಅಂತ ನಾವು ನೋಡಿದರೆ, ಹಾಗಾದ್ರೆ ನೋಡಬಹುದು, Jio BlackRock Asset Management receive SEBI approval for mutual funds business. ಈ ಹಿಂದೆ ಸಾಕಷ್ಟು ಸಲ ನಾವು ಈ ಸುದ್ದಿ ಬಗ್ಗೆ ನೋಡಿದ್ವಿ. ಎಸ್ಪೆಷಲಿ ಜಿಯೋ ಬ್ಲಾಕ್ ರಾಕ್ ಜೊತೆ ಒಪ್ಪಂದ ಮಾಡ್ಕೊಂಡಂತ ಸಂದರ್ಭದಲ್ಲೂ ಕೂಡ ನಾನು ಸುದ್ದಿಯನ್ನ ಕವರ್ ಮಾಡಿದ್ದೆ. ಅನಂತರ ವೇರಿಯಸ್ ಅಪ್ರೂವಲ್ ಸಿಕ್ಕಾಗ್ಲೂ ಕೂಡ ಕವರ್ ಮಾಡಿದ್ದೆ. ಈಗ ಸೆಬಿ ಕೂಡ ಅಪ್ರೂವಲ್ ಅನ್ನ ಕೊಟ್ಟಿದೆ ಕಂಪನಿಯ ಮ್ಯೂಚುವಲ್ ಫಂಡ್ ಬಿಸ್ನೆಸ್ಗೆ. ಒಂದು ಬಿಗ್ ಸ್ಟೆಪ್ ಅಂತಾನೆ ಹೇಳ್ಬೋದು ಇದನ್ನ. ಸೆಬಿ ಅಪ್ರೂವಲ್ ಕೊಟ್ಟ ಮೇಲೆ ಒಬ್ವಿಯಸ್ಲಿ ಕಂಪನಿ ಹೊಸ ಹೊಸ ಸ್ಕೀಮ್ ಗಳನ್ನ ಲಾಂಚ್ ಮಾಡುತ್ತೆ ಮ್ಯೂಚುವಲ್ ಫಂಡ್ಸ್ ಗೆ ಸಂಬಂಧಪಟ್ಟಂತೆ. ಇದ್ರ ಬಗ್ಗೆ ಸ್ವಲ್ಪ ನೋಡೋದಾದ್ರೆ ನೋಡಬಹುದು, Jio BlackRock Asset Management on Tuesday received regulatory approval from the Securities and Exchange Board of India to commence operations as an investment manager for their mutual fund business in India. Mutual fund business ಅನ್ನ ಸ್ಟಾರ್ಟ್ ಮಾಡ್ಲಿಕ್ಕೆ ಸೆಬಿ ಅಪ್ರೂವಲ್ ಅನ್ನ ಕೊಟ್ಟಿದೆ. ಹಾಗೆ ನೋಡಬಹುದು, Jio BlackRock Asset Management will bring an innovative investment proposition to the growing number of Indian retail mutual fund investors. ಇತ್ತೀಚೆಗೆ ನಿಮಗೆ ಗೊತ್ತಿದೆ, ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಜನ ತುಂಬಾನೇ ಆಕ್ಟಿವ್ ಆಗ್ತಿದ್ದಾರೆ. ಮಂತ್ಲಿನೇ ಮೋರ್ ದನ್ ಇಪ್ಪತ್ತು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಬರ್ತಾ ಇದೆ ಮ್ಯೂಚುವಲ್ ಫಂಡ್ಸ್ ಮೂಲಕ. ಸೊ ಇದನ್ನ ಬಳಸ್ಕೊಳ್ಳಿಕ್ಕೆ ಎಸ್ಪೆಷಲಿ ಜಿಯೋ ಹಾಗೂ ಬ್ಲಾಕ್ ರಾಕ್ ಜೊತೆ ಸೇರಿ ಇದನ್ನ ಲಾಂಚ್ ಮಾಡ್ತಿದ್ದಾರೆ. The asset management company will seek to leverage the unique strengths of its two sponsors, G F S L ಅಂದ್ರೆ Jio Financial Services Limited, digital reach and its deep understanding of the local market. Jio ಈಗಾಗಲೇ ತುಂಬಾ ಚೆನ್ನಾಗಿ ತನ್ನ ಬಾಹುಗಳನ್ನ ಚಾಚಿದೆ ತನ್ನ ಡಿಜಿಟಲ್ ಫುಟ್ ಪ್ರಿಂಟ್ಸ್ ನ ಮೂಲಕ. ಅದೇನೋ ಹೇಳ್ತಾರಲ್ಲ, ಹಳ್ಳಿಯಿಂದ ದಿಲ್ಲಿವರೆಗೂ ಅಂತ, ಆ ರೀತಿ ತನ್ನ ಕಬಂದ ಬಾಹುಗಳನ್ನ ಚಾಚಿದೆ. ಅದನ್ನ ಬಳಸ್ಕೊಂಡು ಬೆಳೆಯುವಂತ ಪ್ರಯತ್ನವನ್ನ ಈ ಕಂಪನೀಸ್ ಮಾಡ್ತಾ ಇದೆ. ಜೊತೆಗೆ BlackRock's global investment expertise and leading risk management technology. ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ವಿಷಯ ಅಂತಂದ್ರೆ ಈ ಕಂಪನಿ ಒಂದು ಗ್ಲೋಬಲ್ ಲೆವೆಲ್ ಇನ್ವೆಸ್ಟ್ಮೆಂಟ್ ಎಕ್ಸ್ಪರ್ಟೈಸ್ ಅನ್ನ ಹೊಂದಿರುವಂತಹ ಕಂಪನಿ. ನಾನು ಇದ್ರ ಬಗ್ಗೆ ಕೂಡ ಒಂದು ಸ್ವಲ್ಪ ವಿಷಯನ ಕವರ್ ಮಾಡ್ತೀನಿ ಮುಂದುವರೆದು. ಜೊತೆಗೆ ಲೀಡಿಂಗ್ ರಿಸ್ಕ್ ಮ್ಯಾನೇಜ್ಮೆಂಟ್ ಟೆಕ್ನಾಲಜಿಯನ್ನ ಬಳಸುತ್ತೆ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಇದರ ಬೆಳವಣಿಗೆಗೆ ಈ ವಿಷಯಗಳು. ಒಂದು ಜನರನ್ನ ತಲುಪೋದಕ್ಕಿರುವಂತಹ ಪ್ಲಾಟ್ಫಾರ್ಮ್ ಡಿಜಿಟಲ್ ರೀಚ್, ಜಿಯೋ ಫೈನಾನ್ಸ್ಗೆ ತನ್ನ ಜಿಯೋ ನೆಟ್ವರ್ಕ್ ಅನ್ನ ಬಳಸಿಕೊಂಡು ಕೋಟ್ಯಾಂತರ ಕಸ್ಟಮರ್ಸ್ ಅನ್ನ ಈಸಿಯಾಗಿ ತಲುಪುವಂತ ಸಾಧ್ಯತೆ ಇದೆ. ಎರಡನೇದು ಗ್ಲೋಬಲ್ ಎಕ್ಸ್ಪರ್ಟೈಸ್ ಅನ್ನ ಹೊಂದಿರುವಂತಹ ಬ್ಲಾಕ್ ರಾಕ್ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಎರಡು ಕೂಡ ವಿನ್ ವಿನ್ ಪಾರ್ಟ್ನರ್ಶಿಪ್ಸ್ ಅಂತಾನೆ ಹೇಳ್ಬೋದು ಇದನ್ನ. ಜೊತೆಗೆ ಕಂಪನಿ ಹೇಳ್ತಿರೋ ಪ್ರಕಾರ ನೋಡಬಹುದು, offering will include Competitive and transparent pricing and innovative products supported by the application of BlackRock's pre eminent risk management expertise. Competitive and transparent pricing ಇರುತ್ತೆ ಅಂತ ಹೇಳ್ತಿದೆ. ಜೊತೆಗೆ ಬ್ಲಾಕ್ ರಾಕ್ ನ pre eminent risk management expertise ಅನ್ನ ಬಳಸ್ಕೊಳ್ತಿದ್ರೆ ಇಲ್ಲಿ. This includes Aladdin, BlackRock's globally renowned proprietary technology platform that unifies the investment management process through a common data language. ಹಾಗೆ ಬ್ಲಾಕ್ ರಾಕ್ ನ ರಚಲ್ ಲಾರ್ಡ್ ಅವರು ಹೇಳಿರುವಂತ ಮಾತುಗಳನ್ನು ಕೂಡ ಇಲ್ಲಿ ಓದ್ಕೊಳ್ಬಹುದು ಈ ಪಾರ್ಟ್ನರ್ಶಿಪ್ ಬಗ್ಗೆ ಹಾಗೂ ಗ್ರೋತ್ ಅಪಾರ್ಚುನಿಟಿ ಬಗ್ಗೆ. ನಂತರ ಕಂಪನಿ ಈಗಾಗಲೇ Managing Director and Chief Executive Officer Sid Swaminathan ಅವರನ್ನ ಆಯ್ಕೆ ಮಾಡ್ಕೊಂಡಿತ್ತು ಈ ಹಿಂದೆನೆ. ಇವರು over twenty years of experience ಅನ್ನ ಅಸೆಟ್ ಮ್ಯಾನೇಜ್ಮೆಂಟ್ ವಿಚಾರದಲ್ಲಿ ಹೊಂದಿರುವಂತವ್ರು. ಜೊತೆಗೆ ಈ ಮುಂಚೆ ಬ್ಲಾಕ್ ರಾಕ್ ಅಲ್ಲಿ ಕೆಲಸ ಕೂಡ ಮಾಡಿದ್ದಾರೆ. Previously head of international index equity at BlackRock. Well experience ಇರುವಂತಹ ವ್ಯಕ್ತಿಯನ್ನು ಕೂಡ ಈ ಹುದ್ದೆಗೆ ಆಯ್ಕೆ ಮಾಡಿಕೊಂಡಿದೆ ಜಿಯೋ. ಹಾಗೆ ನಾವು ಈ ಬ್ಲಾಕ್ ರಾಕ್ ಬಗ್ಗೆ ಸ್ವಲ್ಪ ವಿಚಾರವನ್ನ ತಿಳ್ಕೊಳ್ಳೋದಾದ್ರೆ ನೋಡಬಹುದು, BlackRock is the world's largest asset manager. ವಿಶ್ವದ ದೊಡ್ಡ ಕಂಪನಿ ಅಸೆಟ್ ಮ್ಯಾನೇಜ್ಮೆಂಟ್ ವಿಚಾರದಲ್ಲಿ. ಯಾಕೆಂತಂದ್ರೆ ನೋಡಬಹುದು, with over eleven point five trillion in assets under management as of twenty twenty four. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಸುಮಾರು ಹನ್ನೊಂದೂವರೆ ಟ್ರಿಲಿಯನ್ ಡಾಲರ್ ಅನ್ನ ಮ್ಯಾನೇಜ್ ಮಾಡ್ತಾ ಇದೆ ಥ್ರೂಔಟ್ the globe. ನೋಡಬಹುದು, they manage investments for a wide range of clients from individual investors to large institutions and governments, providing financial solutions and investment strategies. Individual investments investors ಇಂದ ಹಿಡಿದು ಲಾರ್ಜ್ ಇನ್ಸ್ಟಿಟ್ಯೂಷನ್ಸ್ ವರೆಗೂ ಅಂಡ್ ಗವರ್ನಮೆಂಟ್ಸ್ ವರೆಗೂ ಕೂಡ ತಮ್ಮ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಜೊತೆಗೆ ಇದರ ಹೆಡ್ ಕ್ವಾರ್ಟರ್ ನ್ಯೂಯಾರ್ಕ್ ಅಲ್ಲಿರುವಂತದ್ದು. ಗ್ಲೋಬಲ್ ಪ್ರೆಸೆನ್ಸ್ ಅನ್ನು ಹೊಂದಿರುವಂತಹ company BlackRock throughout the globe ಹಲವಾರು ಕಂಟ್ರೀಸ್ ಅಲ್ಲಿ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. ಹಾಗೆ ಇನ್ವೆಸ್ಟ್ಮೆಂಟ್ ಎಕ್ಸ್ಪರ್ಟೈಸ್ ಅನ್ನ ಹೊಂದಿರುವಂತದ್ದು, wide range of investment products and services ಅನ್ನು ಪ್ರೊವೈಡ್ ಮಾಡುತ್ತೆ. ಟೆಕ್ನಾಲಜಿಯನ್ನು ಬಳಸುತ್ತೆ, ಇಂಪ್ರೂವ್ ಟೆಕ್ನಾಲಜಿ ಇನ್ವೆಸ್ಟ್ಮೆಂಟ್ ಪ್ರೋಸೆಸ್ಗೆ ಸಂಬಂಧಪಟ್ಟಂತೆ. ಜೊತೆಗೆ access to a real time information and analytics. ಹಾಗೆ ಕೆಲವೊಂದು ಪ್ಲಾಟ್ಫಾರ್ಮ್ಗಳನ್ನು ಕೂಡ ನೋಡಬಹುದು. Investment products throughout the world, iShares E T Fs ಇದೆ, ಅಲಾದಿನ್ ಪ್ಲಾಟ್ಫಾರ್ಮ್, ಮಾಡೆಲ್ ಪೋರ್ಟ್ಫೋಲಿಯೋ, ಈ ರೀತಿ ವೇರಿಯಸ್ ಸರ್ವಿಸಸ್ ಅನ್ನ ಕಂಪನಿ ಪ್ರೊವೈಡ್ ಮಾಡ್ತಾ ಇದೆ. ಜೊತೆಗೆ ಈ ಕಂಪನಿ ಈ ಮುಂಚೆ ಇಂಡಿಯಾದಲ್ಲಿತ್ತು, ಬಟ್ ಇಂಡಿಯನ್ ಮಾರ್ಕೆಟ್ ಇಂದ ಎಕ್ಸಿಟ್ ಕೂಡ ಆಗಿತ್ತು. ಈಗ ಮತ್ತೆ ರೀ ಎಂಟರ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ನೋಡಬಹುದು, BlackRock exited the Indian mutual fund industry in May two thousand eighteen by selling its stake in D S P BlackRock Mutual Fund to D S P Group. D S P ಜೊತೆ ಈ ಕಂಪನಿ ಬಿಸ್ನೆಸ್ ಅನ್ನ ಮಾಡ್ತಾ ಇತ್ತು ಇಂಡಿಯಾದಲ್ಲಿ. ಬಟ್ ಎರಡ್ ಸಾವಿರದ ಹದಿನೆಂಟರಲ್ಲಿ ತನ್ನ ಸ್ಟೇಕ್ ಅನ್ನ ಡಿ ಎಸ್ ಪಿ ಗ್ರೂಪ್ ಗೆ ಮಾರಾಟ ಮಾಡಿ ಇಂಡಿಯನ್ ಮಾರ್ಕೆಟ್ ಇಂದ ಎಕ್ಸಿಟ್ ಕೂಡ ಆಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಎರಡ್ ಸಾವಿರದ ಹದಿನೆಂಟರವರೆಗೂ ಕೂಡ ಇಂಡಿಯಾದಲ್ಲಿ ಬಿಸ್ನೆಸ್ ಅನ್ನ ಮಾಡಿದೆ. ಬಟ್ ಹದಿನೆಂಟರ ನಂತರ ಎಕ್ಸಿಟ್ ಆಗಿತ್ತು. ಬಟ್ ಈಗ ಜಿಯೋ ಜೊತೆ ಪಾರ್ಟ್ನರ್ಶಿಪ್ ಅನ್ನ ಮಾಡ್ಕೊಂಡು ಮತ್ತೆ ಇಂಡಿಯನ್ ಮಾರ್ಕೆಟ್ಗೆ ಎಂಟರ್ ಆಗ್ತಾ ಇದೆ. ಅಂದ್ರೆ ಅರೌಂಡ್ ಸೆವೆನ್ ಇಯರ್ಸ್ ಲೇಟರ್ ಮತ್ತೆ ಇಂಡಿಯನ್ ಮಾರ್ಕೆಟ್ಗೆ ಕಾಲಿಡ್ತಾ ಇದೆ ಬ್ಲಾಕ್ ರಾಕ್. ಇನ್ನು ಜಿಯೋ ಫೈನಾನ್ಷಿಯಲ್ಸ್ ವಿಚಾರಕ್ಕೆ ಬರೋದು, ಜಿಯೋ ಫೈನಾನ್ಷಿಯಲ್ ನ ಒಂದು ಸಬ್ಸಿಡಿಯರಿ ಆಗಿರುತ್ತೆ ಈ ಮ್ಯೂಚುವಲ್ ಫಂಡ್ ಬಿಸ್ನೆಸ್.
ಸದ್ಯದ ಮಟ್ಟಿಗೆ ಜಿಯೋ ಫೈನಾನ್ಸ್ ನ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಿದ್ರೆ ನೋಡಬಹುದು, ಇನ್ಶೂರೆನ್ಸ್ ಬ್ರೋಕಿಂಗ್ ಇದೆ, ಪೇಮೆಂಟ್ಸ್ ಬ್ಯಾಂಕ್ ಇದೆ, ಪೇಮೆಂಟ್ ಸೊಲ್ಯೂಷನ್ಸ್, ಲೋನ್ಸ್, ಲೀಸಿಂಗ್ ಇದೆ. ಬಟ್ ಈ ಜಿಯೋ ಮ್ಯೂಚುವಲ್ ಫಂಡ್ ಏನಿದೆ, Jio block rock mutual funds, ಇದು ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಅಥವಾ ಜೆ ಎಫ್ ಎಸ್ ನ ಸಬ್ಸಿಡಿಯರಿ ಆಗಿರುತ್ತೆ. ಜೊತೆಗೆ ಹಿಂದೆ ನಾನು ಹಲವು ಸಲ ಈ ಕಂಪನಿಯನ್ನ ಕವರ್ ಮಾಡಿದ್ದೀನಿ. ಈ ಕಂಪನಿ ಈಗ ತಾನೇ ಹಲವು ಬಿಸ್ನೆಸಸ್ ಗೆ ಎಂಟ್ರಿ ಆಗ್ತಾ ಇದೆ. ಇನ್ನು ಸಾಕಷ್ಟು ರೆಗ್ಯುಲೇಟರಿ ಅಪ್ರೂವಲ್ಸ್ ಸಿಗಬೇಕಾಗಿದೆ ಕಂಪನಿಗೆ. ಅಂದ್ರೆ ಇನ್ನೊಂದು ವಿಚಾರದಲ್ಲಿ ಹೇಳ್ಬೇಕು ಅಂತಂದ್ರೆ, ಈಗ ತಾನೇ ಹುಟ್ಟಿರುವಂತ ಮಗು ಇದು ನಡೆಯೋದನ್ನ ಕಲಿಬೇಕು, ಇನ್ನು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಕಂಪನಿಯ ಕೋರ್ ಬಿಸ್ನೆಸ್ ಬಂದು ಫೈನಾನ್ಷಿಯಲ್ ಸರ್ವಿಸಸ್, ಜೊತೆಗೆ ಬ್ರೋಕಿಂಗ್ ಬಿಸ್ನೆಸ್ ಕೂಡ ಎಂಟರ್ ಆಗ್ತಾ ಇದೆ. ಅದಕ್ಕೂ ಕೂಡ ಹಲವು ಅಪ್ರೂವಲ್ಸ್ ಬೇಕಾಗುತ್ತೆ. ಕೆಲವು ಅಪ್ರೂವಲ್ ಸಿಕ್ಕಿದೆ, ಇನ್ನು ಸಿಗಬೇಕಾಗಿದೆ. ಒಟ್ಟಿನಲ್ಲಿ ಈ ಕಂಪನಿಯ ಫುಲ್ ಫ್ಲೆಡ್ಜ್ಡ್ ಬಿಸ್ನೆಸ್ ಸ್ಟಾರ್ಟ್ ಆಗಕ್ಕೆ ಇನ್ನೂ ಒಂದಷ್ಟು ಸಮಯ ಬೇಕು. ಬಟ್ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದರಂತೆ ಈ ಕಂಪನಿ ತನ್ನ ಸ್ಟೆಪ್ಸ್ ಅನ್ನ ಹತ್ಕೊಂಡು ಹೋಗ್ತಾ ಇದೆ ಅಂತ ಹೇಳ್ಬೋದು. ಅದರ ಭಾಗವಾಗಿನೇ ಇವತ್ತು ಸಿಕ್ಕಿರುವಂತ ಈ ಅಪ್ರೂವಲ್. ಇನ್ನು ಕಂಪನಿ ಬಗ್ಗೆ ನಾವು ನೋಡಿದ್ರೆ, ಕಂಪನಿಯ ಇತ್ತೀಚಿನ ರಿಸಲ್ಟ್ ಅನ್ನು ನೋಡಿದ್ರೆ ಡೀಸೆಂಟ್ ಪರ್ಫಾರ್ಮೆನ್ಸ್ ಇತ್ತು ನೋಡಬಹುದು. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ನೋಡಬಹುದು, ಇಯರ್ಲಿ ಕ್ವಾರ್ಟರ್ ಎರಡು ಕಡೆ ಅಪ್ ಆಗಿದೆ. ಹಾಗೆ ಇಯರ್ಲಿ ಪರ್ಫಾರ್ಮೆನ್ಸ್ ಅನ್ನ ಚೆಕ್ ಮಾಡಿದ್ರು ಕೂಡ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬರೀ ನಲವತ್ತೈದು ಕೋಟಿ ಇತ್ತು ಕಂಪನಿಯ ಸೇಲ್ಸ್. ನಂತರ ಇಪ್ಪತ್ನಾಲ್ಕರಲ್ಲಿ ಸಾವಿರದ ಎಂಟುನೂರ ಐವತ್ತೈದು, ಈಗ ಎರಡ್ ಸಾವಿರದ ನಲವತ್ತ್ ಮೂರು ಕೋಟಿಗೆ ಜಂಪ್ ಆಗಿದೆ. ಒಳ್ಳೆ ಪ್ರಮಾಣದಲ್ಲಿ ಕಂಪನಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ. ನಾನು ಅವಾಗಲೇ ಹೇಳ್ದಾಗೆ ಈಗ ತಾನೇ ಕಂಡ್ಬಿಡ್ತಾ ಇರುವಂತ ಕಂಪನಿ. ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಸ್ಟಡಿ ಮಾಡ್ಬೇಕಾಗತ್ತೆ ಕಂಪನಿಯನ್ನ. ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನು ನೋಡಿದ್ರೆ ನಲವತ್ತೇಳು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. ಎಫ್ ಐ ಎಸ್ ಹನ್ನೊಂದುವರೆ ಪರ್ಸೆಂಟ್ ಇದ್ದಾರೆ. ಎಸ್ಪೆಷಲಿ ಇತ್ತೀಚೆಗೆ ಭರ್ಜರಿ ಸೆಲ್ ಆಫ್ ಅನ್ನು ಕೂಡ ಮಾಡಿದ್ದಾರೆ ನೋಡಬಹುದು. ಇಪ್ಪತ್ತೊಂದು ಪರ್ಸೆಂಟ್ ಇದ್ದವರು ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ ಗ್ರಾಜುಯಲ್ ಆಗಿ ಸೆಲ್ ಮಾಡ್ತಾ ಬಂದು ಈಗ ಹನ್ನೊಂದುವರೆ ಪರ್ಸೆಂಟ್ ಗೆ ಬಂದಿದ್ದಾರೆ. ಡಿ I S ಹದಿನಾಲ್ಕು ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. ಪಬ್ಲಿಕ್ ಹದಿನೇಳು ಅಥವಾ ಹದಿನೆಂಟು ಪರ್ಸೆಂಟ್ ಹೋಲ್ಡಿಂಗ್ ಇದ್ದವರು ಇಪ್ಪತ್ತಾರು ಅಥವಾ ಇಪ್ಪತ್ತೇಳು ಪರ್ಸೆಂಟ್ ವರೆಗೂ ಹೈಕ್ ಮಾಡಿದ್ದಾರೆ ಸ್ಟೇಕ್ ಅನ್ನು. ರಿಲಯನ್ಸ್ ಗ್ರೂಪ್ ಅಲ್ಲಿ ಬರುವಂತಹ company, belongs to big group. ಅದಕ್ಕಾಗಿ ಕೂಡ ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ನೋಡೋದಾದ್ರೆ ಸ್ಟಡಿ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಯಾಕಂದ್ರೆ ಈ ರೀತಿಯ ಪರ್ಫಾರ್ಮೆನ್ಸ್ ಗಳು ಕೂಡ ನೋಡ್ಲಿಕ್ಕೆ ಸಿಗುತ್ತೆ ಶಾರ್ಟ್ ಟರ್ಮ್ ಅಲ್ಲಿ. ನೋಡಬಹುದು, ಹೈಯಿಂದ more than forty five percent. Actual ಆಗಿ ನೋಡಿದ್ರೆ ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಬಟ್ ಇಲ್ಲಿ ಚಾರ್ಟ್ ಅಲ್ಲಿ ನಮಗೆ ಕಾಣೋದಷ್ಟು. ಇನ್ನು ಒಂದಷ್ಟು ಬೌನ್ಸ್ ಬ್ಯಾಕ್ ಕೂಡ ಇತ್ತೀಚೆಗೆ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಲೋ ಇಂದ more than forty percent up ಆಗಿದೆ stock twenty eight February onwards. ನೋಡೋಣ, ಇನ್ನು ಸಾಕಷ್ಟು ಬಿಸ್ನೆಸಸ್ ಸ್ಟಾರ್ಟಿಂಗ್ ಹಂತದಲ್ಲಿದೆ. ಒನ್ಸ್ ಬಿಸ್ನೆಸಸ್ ಸ್ಟಾರ್ಟ್ ಆದ್ಮೇಲೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಕಂಪನಿಗೆ ಜನರನ್ನ ತಲುಪೋದಕ್ಕೆ ಕಷ್ಟ ಏನಾಗೋದಿಲ್ಲ, ಯಾಕಂದ್ರೆ ಕಂಪನಿ ಈಗಾಗಲೇ ವೆಲ್ ಎಸ್ಟಾಬ್ಲಿಷ್ಡ್ ಪ್ಲಾಟ್ಫಾರ್ಮ್ ಗಳನ್ನ ಹೊಂದಿದೆ. ಹಾಗಾಗಿ ಅದೊಂದು ಆಡೆಡ್ ಅಡ್ವಾಂಟೇಜ್ ಈ ಕಂಪನಿಗೆ ಇರುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.